ಏ ನಾ ಮೋತಿ, ಹೋಗ ಆ ಕಡೆ, ಹೋಗ ಆ ಕಡೆ, ನನ್ನ ಕಡೆ ಬರ್ಬೇಡ. ಹ್ಯಾಂಗೆ ಕೊಡ್ತಾನೆ ನೋಡ.
2 hours later, 2 hours later, 2 hours later, 2 hours later.
ಹತ್ತಿ ಮಿಲ್ ನೋಡ್ರಿ ಇದು, ಹತ್ತಿ ಮಿಲ್ ಅಂದ್ರೆ ಕಾಟನ್ ಫ್ಯಾಕ್ಟ್ರಿ. ತೊಗೊಂಡಿವಿ. ಇವತ್ತಿನ ಡೇ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅಂದ್ರೆ 8 ತಾಸು ಇಲ್ಲೇ ಆತು, ಸಂಜೆ ಆಗೈತಿ. ಮೋತಿ ಹೆಂಗೆ ಮಾಡತೈತಿ ನೋಡ್ದಾರಿ. ಅಯ್ಯ ಅಯ್ಯ, ಏನು ತಂದಿಲ್ಲ ನಾ. ನಮ್ಮ ಹೊಸ ಮೆಂಬರ್ ಇದು. ನಾ ಏನು ತಂದಿಲ್ಲ. ಆಮೇಲೆ ಬರ್ತಾ, ಆಮೇಲೆ ಬರ್ತಾ, ಆಮೇಲೆ ಬರ್ತಾನೆ. ಮನ್ಯಾಗ ಕದ ಹಾಕೈತಿ. ಹೆಲ್ಮೆಟ್ ಅದ್ರ ಜಾಗಕ್ಕೆ ಅದನ್ನ ಇಡೋಣ. ಸೇಫ್ಟಿ ಶೂ ಕಂಪಲ್ಸರಿ. ಮತ್ತು ಏನು ತೋರಿಸ್ಬೇಕಪ್ಪ ಅಂತಂದ್ರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಸೇಫ್ಟಿ ಗಾಗಲ್ಲು. ಪ್ರೊಡಕ್ಷನ್ ಕಂಪ್ನಿ ಹೋಕೆ ನಾನು. ಮನೆ ಕದ ಹಾಕೈತಿ. ಕಳೆದೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಸೇಫ್ಟಿ ಶೂ ಕಳೆದ್ರಿಪ್ಪ ಅಂತಂದ್ರೆ ಒಳಗೆ ಸಡನ್ನಾಗಿ ಹೋಗ್ಬೇಡ್ರಿ, ಸಿಕ್ಕಾಪಟ್ಟಿ ವಾಸನೆ, ಡರ್ಟಿ ಸ್ಮೆಲ್. ಅದಕ್ಕೆ ಏನು ಬೆಸ್ಟ್ ಸೊಲ್ಯೂಷನ್ಪ ಅಂತಂದ್ರೆ, ಕಾಲೆಲ್ಲ ಹಿಂಗಾಗಿರ್ತಾವೆ, 8 ತಾಸು ನಿಂತಿರ್ತೀವಲ್ರಿ, ಸಿಕ್ಕಾಪಟ್ಟಿ ವಾಸನೆ ಬರ್ತಿರ್ತಾವೆ. ಅದಕ್ಕೆ ಅರ್ಬಿಗೆ ಹಚ್ಚೋ ಸೋಪ್ ಅಂದ್ರೆ 5 ರೂಪಾಯಿ ಬರ್ತದಲ್ರಿ ಅದು, ಇಲ್ಲಾಂದ್ರೆ ಸಾಬೂನ್ ಪುಡಿ ಯೂಸ್ ಮಾಡಿರಿ, ವಾಸನೆ ಎಲ್ಲ ಕಿತ್ತು ಹೊಕ್ಕೈತಿ. ಏನು ಮಾಡಂತಿ ಕಳ್ಳ? ಏಯ್, ಏನು ಮಾಡಂತಿ? ಬಾ ಬಾ, ಎದ್ದು ಬಾ ಸೋಂಬೇರಿ. ಈಗ ಯಾರು ಮಾತಾಡ್ಸಿಲ್ರಿ, ಮನ್ಯಾಗ ಯಾರು ಇಲ್ಲ, ಇಲ್ಲ ಮನೆ ಅವ ಕಾಯ ಅಂತನ್ರಿ. ಈಗ ಏನು ಏನು ಬರ್ತೀನಿ ತಡಿ, ಬಿಸ್ಕಿಟ್ ತಂದೇನು, ಬಿಸ್ಕಿಟ್ ತರ್ತೇನೆ ತಡಿ ತಡಿ. ಅಯ್ಯ ಅಯ್ಯ ಮಾಡ್ತಾನೆ, ಮಾತಾಡ್ಸಾರ ಯಾರಿಲ್ಲ ನಿನಗ? ಹಿಂಗ್ಯಾಕದ ನಿನಗೆ? ಮುಂದೆ ಬಾ ಅಂದ್ಯಾನ, ಬಾ ಬಾ ಬಣ್ಣ ಬಾ ಮಂದ ಕುಂದ್ರ ಕೆಳಗ. ಸಿಟ್ ಸಿಟ್ ಮೋತಿ, I Moti Moti ನೋಡ್ರಿ ಹೆಂಗೆ ತೋರ್ಸಂತಾನ ಪ್ರೀತಿ. ಎಲ್ಲಿ ಹೋಗಿದ್ದಿ ಬಿಟ್ಟಂತಾನವ. ಕುಂದ್ರ ಕೆಳಗ, ಅಲ್ಲೇ ಕುಂದ್ರಪ್ಪ, ಪಟ್ಟ ಕುಂದ್ರ. ಶಾನೆ.
ಬಂದ್ಗಳನ್ನ ಚಾರ್ಜ್ ಹಾಕೀನಿ ರೀ. ಮಿನಿ ವ್ಲಾಗ್ ಐತಲ್ಲ, ಅದ್ರ ಸಂಬಂಧ ಚಾರ್ಜ್ ಹಾಕೀನಿ. ಚಾರ್ಜ್ ಆದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಏನಪ್ಪ ವಿಶೇಷತೆ ಅಂತಂತಂದ್ರೆ ನೋಡ್ರಿ, ಇಲ್ಲೇ ಮೊನ್ನೆ ಬರ್ಡೇ ಐತಲ್ಲ, ಸ್ಪೆಷಲ್ ಪರ್ಸನ್ ನನಗೆ ಕೊಟ್ರ. ಇದನ್ನು ಗಾಡಿ ಚಾವಿಗಾರ ಗಾಡಿಗಾರ ಹಾಕು ಅಂತೇಳಿ ಹಾಕೋಣರಿ. ಚೆನ್ನಾಗೈತಲ್ಲ. Don't accept the big big gifts ರೀ, ಸಣ್ಣದ್ರಲ್ಲೇ ಖುಷಿ ಪಡ್ಬೇಕು. ಇವತ್ತು ಫಸ್ಟ್ ಡೇ ಅಲ್ರಿ, ಸಿಕ್ಕಾಪಟ್ಟಿ ಅಡ್ಡಾಡಿ ಕಂಪ್ನಿ ಒಳಗೆ ಸ್ವಲ್ಪ ಬೇಸರದಂಗೆ ಆಗೈತಿ. ಮತ್ತು ತೊಡಿನೂ ಸಿಕ್ಕಾಪಟ್ಟಿ ಕೊರದಾವ್ರಿ, ಅಡ್ಡಾಡಕ್ಕೆ ಆಗಂತಿಲ್ಲ. ಆದ್ರೂ ಒಂದು ಮೂರು ಮಂದಿ ಅಂದ್ರೆ ಇಬ್ರು ಹಳೆಗಳು ಸೇರಿ ಒಂದು ಟಾಸ್ಕ್ ತೊಗೊಂಡೇವಿ. ಸಂಜೆ ಮಾಡಿ ನಾವು ಮೂರು ಡಿಶ್ ಹೇಳುದು, ಆ ಮೂರು ಡಿಶ್ ನಾವು ಕಂಪ್ಲೀಟ್ ಮಾಡ್ಬೇಕು ಇವತ್ತು, ಅದು ತಿನ್ನೋದು. ಬರ್ರಿ ಟಾಸ್ಕ್ ಮಾಡೋಣ. ಇವತ್ತಿನ ಡೇ ವ್ಲಾಗ್ ಫಸ್ಟ್ ಟಾಸ್ಕ್ ಏನಪ್ಪ ಅಂತಂದ್ರೆ, ನಾನು ನಮ್ಮ ಮುಬಾರಕ್ ಹಳೆಯ ಮತ್ತು ರಾಜು ಒಂದು ಟಾಸ್ಕ್ ತೊಗೊಂಡೇವಿ. ಏನಪ್ಪ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರೆ ನನಗೆ ಏನು ಇಷ್ಟ ಐತಲ್ಲ ಈಗ ಸಂಜೆ ಮಾಡಿ ತಿನ್ಬೇಕು ಅನ್ನೋದನ್ನ ಆಕೈತೆ ಇಲ್ಲ ನೋಡ್ಬೇಕು. ಒಂದು ಗಿರ್ಮಿಟ್ ಮೂರು ಮಿರ್ಚಿ ತಿನ್ಬೇಕು ಅನ್ನೋದು ಟಾಸ್ಕ್ ನನಗೈತಿ. ಎರಡನೇ ಟಾಸ್ಕ್ ಬಂದ್ಬಿಟ್ಟು ನಮ್ಮ ಹಳೆಯಂದ ಮುಬಾರಕ್ ಹಳೆಯಂದ ಏನು ಕೊಡ್ತಾನೆ ಕೇಳುಂಬರ್ರಿ. ನಿಂದೇನಪ್ಪ?
ಹೋಗಿ ಸೀದಾ ವಡಾಪಾವ್ ಎಲ್ಲ, ಎಗ್ ಪಫ್ಸ್, ಚಿಕನ್,
ಹಾಂ, ಮುಂದೆ ರಾಜುಂದ
ಡ್ರಿಂಕ್ಸ್,
ಡ್ರಿಂಕ್ಸ್.
ಎಂತ ಅದ Cold drinks.
cold drinks.
ಹಾಂ, ಹೋಗುನು ಬರ್ರಿ. ಆದ್ರೂ ಬೇಲೂರು ಮತ್ತು ಬೆಳಗಾವಿಗೆ ಹೋಗೋ ರೋಡ್ನ್ಯಾಗ ಅಂದ್ರೆ ಬೇಲೂರಿಗೆ ಒಳಗೆ ಹೋಗುವಾಗ ಸರ್ವಿಸ್ ರೋಡ್ ಐತ್ರಿ, ಅಲ್ಲಿ ನಿಧಾನವಾಗಿ ಬರ್ರಿ, ಯಾಕಂದ್ರೆ ರೋಡ್ ಕೆಲಸ ನಡೆ ಅಂತೈತಿ. ಏನ್ ಹೇಳಿರಿ?
ಇನ್ನೊಂದು ವಡಾಪಾವ್, ಇನ್ನೊಂದು 50 ನಿಮಿಷ.
ಮೂರು.
ಗಾಯ್ಸ್, ಫ್ರೀ ಒಳಗೆ ಪ್ರಮೋಷನ್ ಮಾಡಾಕತ್ತೀವಿ. ವಡಾಪಾವ್ ಫ್ರೀ ಒಳಗೆ ಕೊಟ್ರೆ ಏನು ಅಡ್ಡಿ ಇಲ್ಲ, ನಾವೇನು ತಿನ್ನೋ ಮಕ್ಕಳ.
ಏನದ ನಾಯಿದು ವಿಡಿಯೋ ಇರ್ಲಿ ಬಿಡು. ನಿಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕಿಯ ನಿನ್ನ ಮನಿ. ಹಿಂಗ್ ಮುಂದೆ ಹೋದ್ರೆ ಅಗ್ರಿ ಕಾಲೇಜ್ ರೀ, ಕೃಷಿ ವಿಶ್ವವಿದ್ಯಾಲಯ ಕೃಷಿ ಮೇಳ ನಡೆ ಅಂತೈತಿ. ಹಳೆಗಳನ್ನ ಮತ್ತೆ ಬೇರೆ ಕಡೆ ಕರ್ಕೊಂಡ್ ಬಂದೀನಿ, ನಮಗ ಅಲ್ಲೇ ಸಿಗ್ಲಿಲ್ಲ ರೀ. The most ನಮಗೆ ಇಷ್ಟ ಆಗುಗ ಹೋಟೆಲ್ಗೆ ಬಂದೇವೆ, ಹೋಟೆಲ್ ಶ್ರೀ ಗಜಾನನ. ಬರ್ರಿ, ಈಗ ಆಲ್ ಸೆಟ್ ರೀ.
ಅಲ್ಲಿ ಐತ್ರಿ, ರೆಡಿ ಆಗಾಕತ್ತೈತ್ರಿ.
ಬಾಸ್ ಒಂದ್ ಗಿರ್ಮಿಟು, ಎಸ್ ಮೂರ್ ಮಿರ್ಚಿ. ಓಕೆ ಏನಾತ್ನ ಮಾಡಿದೇನಿಲ್ಲ ಅದನ್ನ.
ಏನ್ ಕೊಡ್ಬೇಕ? ಆತ, ಒಂದೇ ಟಾಸ್ಕ್ ಮುಗೀತಲ್ಲ.
ಒಂದೇ ಟಾಸ್ಕ್.
ಕೃಷಿ ಮೇಳ ಐತಲ್ಲ, ಅದಕ್ಕೆ ಅವಸರ ಮಾಡ ಅಂತಾರೆ. ಕೃಷಿ ಮೇಳ ಇಲ್ಲ ಇಲ್ಲ ಅಂದ್ರೆ ನಾರ್ಮಲ್ ಆಗಿ. ಫ್ಯಾಮಿಲಿ, ಫಸ್ಟ್ನೇ ಟಾಸ್ಕ್ ಗಿರ್ಮಿಟ್ ಮಿರ್ಚಿ ಎಲ್ಲ ರೆಡಿ ಐತಿ. ಫಸ್ಟ್ನೇ ಅದ ನೋಡ್ರಿ ಇದು. ನಾನು ಮನಿಯಿಂದ ಒಂದ್ 2 ಕಿಲೋಮೀಟರ್ ದೂರ ಕರ್ಕೊಂಡ್ ಬಂದೇನೆ ಹಳ್ಯಾಗೋಣ. ನಂದು ಫಸ್ಟ್ ಟಾಸ್ಕ್ ಕಂಪ್ಲೀಟ್ ಆಕೈತಿ. ಈಗ ಬರ್ರಿ, ನಮ್ದು ಗಿರ್ಮಿಟ್ ಹಂಗ ಮಿರ್ಚಿ ತಿನ್ನೋಣ. ಸ್ಟಾರ್ಟ್, ಚಲೋ. ತಗೋರ ರಾಜ್ಕುಮಾರ, ಕೈಲೇ ತಗೋ ಗಿರ್ಮಿಟ. ಸ್ಟೈಲಿಶ್ಲೆ ಸ್ಪೂನ್ಲೆ ತಿನ್ನತಾನ. ಚಲೋ ಬರತೈತಿ.
ಬರ್ರಿ ತಿನ್ನುವ.
ನೋಡ್ರಿ ಫ್ಯಾಮಿಲಿ, ಗಿರ್ಮಿಟ ಹಿಂಗ ತಗೋಬೇಕ. ಹಿಂಗ ತಗೊಂಡೆ. ಫೀಲ್ ಹೆವಿ ರೀ, ಉತ್ತರ ಕರ್ನಾಟಕ ಫೀಲ್. ಫ್ಯಾಮಿಲಿ, ಎರಡನೇ ಟಾಸ್ಕು ಹಳ್ಯಾಂದಿತ್ತು. ಎರಡನೇ ಟಾಸ್ಕ್ ಮುಗ್ಸಾಕ್ ಬಂದೇವ್ರಿ. ಪಪ್ಸ್ ತಿನ್ನೋಣ ಬರ್ರಿ.
Come come. ಹೀಗೆ ಹಾಕೋದು, ಹೀಗೆ ಕೊಡೋದು, ಸೀದಾ ನೆಕ್ಸ್ಟ್.
ಎರಡನೇ ಟಾಸ್ಕ್ ಕಂಪ್ಲೀಟೆಡ್ ಫ್ಯಾಮಿಲಿ. ಎಗ್ ಎಗ್ ಎಲ್ಲೋನ ಕಾಣತ್ತಿಲ್ಲ. ತಗೋರಪ್ಪ. ಸಾಸ್ ತಗೊಳ್ಳಿ ಅದನ್ನ. ನೋಡುವ, ಟ್ರೈ ಮಾಡುವ. ಅಲ್ಲ, ಮಾಡ. ಹೇಳಿ ಏನು ಮಾಡಿ.
ಮಾಡಕ್ ಹೋಗ್ಲಿಲ್ಲ.
ಹಿಂಗೆ ಆಕೈತ್ರಿ.
ಏನೇನೋ ಮಾಡಾಕತ್ತಾರ ಅಲ್ಲಿ ಇಬ್ರ, ನನಗೇನು ಹೇಳವ.
ಎಂತಾದ್ರೂ ಹುಡುಕಿಟ್ಟಿದ್ದೀಯ ಪಾಯಿಂಟ್.
ಎರಡನೇ ಟಾಸ್ಕ್ ಈಗ ಮುಗಿತೈತ್ರಿ.
ಇವ ಯಾರ ಯಾರು ಬರ್ತಾರ ಮರ ಇಲ್ಲಿ.
ಮಾಡಿ ಈಗ. ರಾಜನ್ task.
My challenge this is.
ತಗೋರಿ, ಏನ್ ಯಾವ್ದು ಬೇಕಾ?
ಅದ್ರಾಗ ಮಾಡೋದು ಬೇಡ, ಅದ್ರಾಗ.
ಗೈಸ್, ನನ್ ಚಾಲೆಂಜ್ ನಾ ಹೇಳಿದ್ ಮಾಮಾಗ ಕೂಲ್ ಡ್ರಿಂಕ್ಸ್ ಕುಡಿಬೇಕಂತ. ಇಲ್ಲಂದ್ರೂ ವೆರೈಟಿ ಅಟ್ಟ ಅದಾವಂದ್ರ ನನಗ ಯಾವ್ದು ಕುಡಿಬೇಕು ಅನ್ನೋದು ಗೊತ್ತಾಗವತ್ತ.
ವ್ಲಾಗ್ ಒಳಗ್ ಹೋಗ್ಬಿಟ್ಟಾನ.
ಈಗ ಯಾವ್ದು ತಗೋಬೇಕಂತ ತಲ್ಯಾಗ ಒಂಥರ ಆಗತೈತಿ. ಆದ್ರೂ ಒಂದ್ ಯಾವ್ದ್ರ ಚಾಯ್ಸ್ ಮಾಡಬೇಕಾಗಿ. ಬರ್ರಿ, ಚಾಯ್ಸ್ ಮಾಡೋಣ. ಸ್ಟಿಂಗ್ ಅಬಿಸ್ ಬಿಡು ನನ್ರಿ ಸಾಹೇಬ್ರ.
ಯಾರ್ಯಾರು ನೋಡಿ, ಯಾರ್ಯಾರು ತಗೋ.
ಕಾಲ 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 ಕಾಲ.
ನಮ್ ಬ್ರ್ಯಾಂಡ್ ಸ್ಟಿಂಗ್ ತಗೊಂಡ್ಬಿಡು ನನ್ರಿ.
ನಂಗೂ ಸ್ಟಿಂಗ್.
ಸ್ಟಿಂಗ್ ತಗೊಂಡ್ಬಿಡ್ರಿ.
ನಂದು ಸ್ಟಿಂಗ್.
ಹಿಂಗ.
ನಂದು ಸ್ಟಿಂಗ, ಮಾಮನ ಸ್ಟಿಂಗ.
ಮೊದ್ಲಿಂದ.
ನಮ್ದಕ್ಕೆ ಮೌಂಟೇನ್ ಡ್ಯೂ.
ಓಕೆ.
ಡರ್ಕಿ ಮಾಕಿ.
ಇಲ್ಲಿ
ಓಕೆ, ತಗೊಂಡ್ಬಿಡಪ್ಪ.
ಫಸ್ಟು ಮುಬಾರಕ್ ಬೈ.
ಏನಂದ ಗ್ಲಾಸ್ ಇದನ್ ತಗೋತ.
ಇದ ತಗೋ. ತಗೋ, ಹೋಗೇ ಬಿಡೋಣ.
ಹಾ.
ಬಿಲ್ ಪೇ ಮಾಡಿ ಹೋಗ್ಬಿಡು.
ಸೆಕೆಂಡ್ರಿ.
ಹಿಂಗ್ ಹಿಂಗ್ ಹಿಂಗ್.
ಕಂಗ್ರಾಚುಲೇಷನ್ಸ್ ಮಾಮು.
ಟಾಸ್ಕ್ ಕಂಪ್ಲೀಟ್ ಆಗ್ತದೆ.
Task completed guys.
Psych! That's the wrong number!
ನೋಡ್ರಿ ಫ್ಯಾಮಿಲಿ, ಮೂರನೇ ಟಾಸ್ಕು ಕಂಪ್ಲೀಟ್ ಮಾಡಿದೆ. ನೀವೇನಾದ್ರೂ ಸುತ್ತಮುತ್ತ ಹಳ್ಳ್ಯಾರ ಏನಾದ್ರು ನಾನು ನೋಡತ್ತಿದ್ರಿ ಅಂದ್ರೆ ಇಲ್ಲಿ ಈ ಬೇಕರಿ ಒಳಗೆ ಮಸ್ತ್ ಕೇಕ್ ಕೊಡ್ತಾರ, ಬರ್ಡೇ ಕೇಕ್. ಏನಾದ್ರು ಬಂದ್ ಇದು ಮಾಡೋದಿತ್ತು ಅಂದ್ರೆ ಬಂದ ಕೇಕ್ ಮಾಡಿಸ್ಕೊಂಡ ಬರ್ಡೇ ಆಚರಿಸ್ರಿ. ಹಂಗ ಸಿಗುಣ್ರಿ ಮತ್ತೆ ಮುಂದಿನ ವಿಡಿಯೋ ಒಳಗೆ. subscribe ಮಾಡ್ಕೋರಿ. ಸಿಗುಣ್ರಿ ಮತ್ತೆ ಊರಿಗೆ ಹೋಗೋಣ ಈಗ.
ಅಂತ ಊರಿಗೆ ಹೋಗಿ ಮತ್ತ ನಾಳಿನ
ದಿನ ಸ್ಟ್ರೀಮ್ ಇರ್ತೈತ್ರಿ, PUBG stream, ಬಂದ್ ಜಾಯ್ನ್ ಆಗ್ರಿ.
ಜಾಯ್ನ್ ಆಗ್ರಿ ಸಾಕ್ರಿ, ಇಷ್ಟ ಮತ್ತೇನಿಲ್ರಿ. ನೀವು ಅಡ್ಬೇಡ್ ಸಂಘ ಕೊಡ್ತಾ ಇರ್ತೀವ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ.
ಹಾ, ಜೈ ಕರ್ನಾಟಕ ಮಾತೆ.